ನಮಸ್ಕಾರ ಫ್ರೆಂಡ್ಸ್, ನನ್ನ ಚಾನಲ್ನಲ್ಲಿ ಸ್ವಾಗತ. ಇವತ್ತು ನಾನು ಈ ಚಿಕ್ಕ ಬದನೆಕಾಯಿಯ ಮಸಾಲೆಯನ್ನು ಮಾಡ್ಕೋತಾ ಇದ್ದೀನಿ. ಇದನ್ನು ಸ್ಟಫಿಂಗ್ ಸಹ ಮಾಡ್ಕೋಬೋದು, ಹಾಗೇನು ಹಾಕ್ಕೋಬೋದು. ಇದು ರುಬ್ಬಲಿಕ್ಕೆ ಕಾಯಿ ತುರಿ, ಅರ್ಧ ಚಮಚ ಜೀರಿಗೆ, ಒಂದು ಚಮಚ ಕೊತ್ತಂಬರಿ, ಅದು ಹುಣಸೆಹಣ್ಣು, ಅದು ಎರಡು ಲವಂಗ, ದಾಲ್ಚಿನ್ನಿ, ಕಾಲು ಟೀ ಸ್ಪೂನ್ ಹಳದಿ, ಖಾರ ಪುಡಿ, ಇದು ಬೆಲ್ಲ, ಇದು ಉಪ್ಪು, ಇದು ಹಸಿ ಬೆಳ್ಳುಳ್ಳಿ. ಇದನ್ನೆಲ್ಲ ರುಬ್ಕೋಬೇಕು. ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಬೇಕಾದರೂ ಹಾಕ್ಕೋಬೋದು. ಇದು ಈರುಳ್ಳಿ, ಇದು ಶೇಂಗಾ ಪುಡಿ. ಶೇಂಗಾವನ್ನು ತೊಳೆದು ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದು. ಇದು ಬದನೆಕಾಯಿ, ಇದನ್ನು ಉಪ್ಪು ನೀರಲ್ಲಿ ಹಾಕಿ ತೆಗೆದು ಇಟ್ಕೊಂಡಿದ್ದೇನೆ. ಇದು ಮಧ್ಯ ಹೀಗೆ ಹೆಚ್ಚಿ, ಇದು ಪುದೀನ ಮಸಾಲೆ ಜೊತೆ ರುಬ್ಬಲಿಕ್ಕೆ ಹಾಕ್ಕೋಬೇಕು. ರುಬ್ಬಿದ್ದು ಎಣ್ಣೆ ಮತ್ತು ತುಪ್ಪ ಹಾಕ್ಕೊಂಡಿದ್ದೀನಿ. ಈರುಳ್ಳಿ, ಮಸಾಲೆ ಹಾಕೋತಾ ಇದ್ದೀನಿ. ಹುರಿಲಿದು ಬದನೆಕಾಯಿಯನ್ನು ಹಾಕಿ ಬೇಯಿಸ್ಕೋತಾ ಇದ್ದೀನಿ. ಸ್ವಲ್ಪ ಶೇಂಗಾ ಪುಡಿನ ಹಾಕ್ಕೋತಾ ಇದ್ದೀನಿ. ಶೇಂಗಾ ಪುಡಿ ಹಾಕೋದ್ರಿಂದ ಈ ಬದನೆಕಾಯಿ ಪಲ್ಯ ಬಹಳ ರುಚಿಕರವಾಗಿ ಇರುವುದು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋತಾ ಇದ್ದೀನಿ. ರುಚಿಕರವಾದ ಬದನೆಕಾಯಿ ಮಸಾಲ ತಯಾರಾಗಿದೆ. ಈ ಮಸಾಲೆಯನ್ನು ಸ್ಟಫ್ ಸಹ ಮಾಡಬಹುದು.